ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mithuna Rashi January 2026 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನಿಮ್ಮ ಜನ್ಮ ರಾಶಿಯಾಧಿಪತಿ ಬುಧ, ಶುಕ್ರ, ಆಮೇಲೆ ಬೇರೆ ಬೇರೆ ಗ್ರಹಗಳು ಸೂರ್ಯ, ಮಂಗಳ, ಇವರೆಲ್ಲ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮಿಥುನ ರಾಶಿ ಜಾತಕರಿಗೆ ಜನವರಿ 2026 ಹೇಗಿರುತ್ತೆ ಫಲಾನುಫಲ ಅನ್ನುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ, ಈ ತಿಂಗಳು ಅಂದರೆ ಹೊಸ ವರ್ಷ ಜನವರಿ, ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳು. ಈ ತಿಂಗಳು 2 ಜನವರಿ 2026 ಶುಕ್ರವಾರ ಶಾಕಾಂಬರಿ ವ್ರತ, 3 ಜನವರಿ 2026 ಬನಶಂಕರಿ ಪೂಜೆ, ಬನದ ಹುಣ್ಣಿಮೆ, 14/1/2026 ಧನುರ್ಮಾಸ ಪೂಜಾ ಸಮಾಪ್ತಿಯಾಗುತ್ತೆ. 25/1/2026 ರಥಸಪ್ತಮಿ. ಶಾಕಾಂಬರಿ ದೇವಿ ಅಂದ್ರೇನು? ಭಗವತಿಯ ಅಂಶ ದೇವಿ. ಯಾವಾಗ ಭೂಮಿಯಲ್ಲಿ ಆಹಾರದ ಕೊರತೆಯಾಗುತ್ತೋ ಆಗ ತಾಯಿ ಯಾರು? ತರಕಾರಿ, ಹಣ್ಣುಗಳು, ಹಸಿರು ಎಲೆಗಳ ತಾಯಿ ಶಾಕಾಂಬರಿ. 14/1/2026 ಮಕರ ಸಂಕ್ರಮಣ, ಮಹಾಪುಣ್ಯಕಾಲ ಮುಹೂರ್ತ ಅದು. ಅರುಣೋದಯ ರಥಸಪ್ತಮಿ 4 ಗಂಟೆ ಅಂದರೆ ಸೂರ್ಯೋದಯಕ್ಕೆ ಮೊದಲೇ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ, ನದಿಲಾದರೂ ಮಾಡ್ತೀರಾ, ಕೆರೆಯಲ್ಲಾದರೂ ಮಾಡ್ತೀರಾ, ಅಥವಾ ಮನೇಲಿ ಮಾಡಿದ್ರೂ ಪರವಾಗಿಲ್ಲ. ಪೂಜೆ ಎಲ್ಲ ಸ್ನಾನ ಎಲ್ಲ ಆದಮೇಲೆ ಎಕ್ಕೆ ಎಲೆಗಳನ್ನು ತಲೆ ಮೇಲೆ ಭುಜದ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂಥದ್ದು ಬಹಳ ಉತ್ತಮ. ಹಾಗಾದರೆ ಮಿಥುನ್ ರಾಶಿಯವರಿಗೆ ಹೇಗಿದೆಯಪ್ಪ? ಈಗ ಜನ್ಮ ರಾಶಿಯಲ್ಲೇ ಗುರು ಬೇರೆ ಸಂಚಾರ, ಎಲ್ಲ ಗ್ರಹಗಳು ಅಷ್ಟಮ ಭಾವ ಕೊಟ್ಟೋಗ್ತಾರೆ. ಯಾವ ಗ್ರಹಗಳು ಅಂದರೆ 4 ಗ್ರಹಗಳು ನಿಮಗೆ ಅಷ್ಟಮ ಭಾವ. ಅಷ್ಟಮ ಅಂದರೆ ಆಯುಷ್ ಭಾವ. ಯಾರು ಅಷ್ಟಮ ಭಾವಕ್ಕೆ ಹೋಗ್ತಾರೆ? 12/1/2026 ಶುಕ್ರ ಧನುರಾಶಿಯಿಂದ ಮಕರ ರಾಶಿಗೆ, 14/1/26 ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ, 15/1/2026 ಮಂಗಳ ಗ್ರಹ ಧನುರಾಶಿಯಿಂದ ಮಕರ ರಾಶಿಗೆ, 17/1/2026 ಬುಧ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ. ನೋಡಿ, ಎಲ್ಲ 4 ಗ್ರಹಗಳು ಅಷ್ಟಮ ಭಾವಕ್ಕೆ ಸಂಚಾರ. ಅಷ್ಟಮ ಅಂದ್ರೆ ಏನು? ಆಯುಷ್ ಭಾವ. ನಮ್ಮ ಆಯುಷ್ಯ ಎಷ್ಟು, ಏನ್ ತೊಂದರೆಗಳಾಗುತ್ತೆ, ಆಮೇಲೆ ಅದ್ರಲ್ಲಿ ಏನು ಎಂಟನೇ ಮನೇಲಿ ಏನು ಒಳ್ಳೇದಿಲ್ವಾ, ಏನಾದ್ರು ಸಡನ್ ಗೈನ್ ಕೂಡ ಇದೆ, ಆಧ್ಯಾತ್ಮಿಕ ಅನ್ನೋದು ಇದೆ. ಸಡನ್ನಾಗಿ ಅಪಘಾತಗಳಾಗ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಗೈನ್ ಕೂಡ ಆಗ್ಬೋದು, ಕೆಲವರಿಗೆ ಜೈಲು ವಾಸ ಆಗ್ಬೋದು. ಅಂದರೆ ಯಾವ ಥರ ಫಲ, ಅದೆಲ್ಲ ಎಂಟನೇ ಮನೆ ಫಲಗಳು. ನಿಮಗೆ ಯಾವ ಥರ ಮೃತ್ಯುಭಾವಕ್ಕೆ 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮಿಥುನ ರಾಶಿ ಜಾತಕರಿಗೆ ಏನು ಫಲಾನುಫಲ? ಶುಕ್ರ ಪಂಚಮಾಧಿಪತಿ ಮಿಥುನ ರಾಶಿಯವರಿಗೆ, ಶುಕ್ರ ವ್ಯಯಾಧಿಪತಿ ಅಷ್ಟಮ ಭಾವದಲ್ಲಿ ಹೋದಾಗ ನಿಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಗೈನ್ ಆಗುತ್ತೆ. ನೀವು ಅನ್ಕೊಂಡೇ ಇರಲ್ಲ, ಯಾವುದ್ರಲ್ಲೂ ಸಡನ್ನಾಗಿ ಲಾಭ ಆಗ್ಬಿಡುತ್ತೆ. ಯಾವ್ದ್ರಲ್ಲಿ ಲಾಭ ಆಗ್ಬೋದು? ಬಟ್ಟೆ ವ್ಯಾಪಾರದಲ್ಲಿ ಲಾಭ, ಸ್ತ್ರೀಯಿಂದ ಲಾಭ, ಭೂಮಿಯಿಂದ ಲಾಭ, ವಾಹನಗಳಿಂದ ಅನುಕೂಲಗಳು, ಅನ್ಎಕ್ಸ್ಪೆಕ್ಟೆಡ್ ಗೈನ್. ಲಾಭ ಅಂದರೆ ಗೈನ್, ಅನ್ಎಕ್ಸ್ಪೆಕ್ಟೆಡ್ ಗೈನ್, ನೀವು ಅನ್ಕೊಂಡೇ ಇರಲ್ಲ, ಆ ಥರ ನಿಮಗೆ ಅನುಕೂಲ ಆಗ್ಬಿಡುತ್ತೆ. ಸಡನ್ನಾಗಿ ವಿವಾಹ ಆಗ್ಬೋದು. ಅದು ಮುಂದೆ ಚೆನ್ನಾಗಿರುತ್ತೋ ಇಲ್ವೋ ಅನ್ನೋದು ಬೇರೆ, ವಿವಾಹ ಆಗ್ಬಿಡುತ್ತೆ. ಕೆಲವರಿಗೆ ಭೂಮಿ ಸ್ವತ್ತುಗಳನ್ನು ತಗೊಂಡ್ಬಿಡ್ತೀರಾ, ಕೆಲವು ಟೈಮಲ್ಲಿ ಆಪತ್ತುಗಳು ನಾಶ ಆಗ್ಬಿಡುತ್ತೆ. ಒಳ್ಳೆ ಮನೆ ತಗೊಂಡ್ಬಿಡೋದು. ಯಾಕಂದ್ರೆ ಶುಕ್ರ ಎಲ್ಲ ರೀತಿ ಅನುಕೂಲ ಕೊಡಬೇಕು ಅಷ್ಟಮ ಭಾವದಲ್ಲಿ. ಮನೋರಂಜನೆ, ಫಿಲಮ್ಗಳಿಗೆ ಹೋಗೋದು, PVRಗೆ ಹೋಗೋದು, ಈ ಥರ ಶುಕ್ರ ಅನುಕೂಲತೆಯನ್ನು ಮಾಡ್ತಾ ಹೋಗ್ತಾ ಹೋಗ್ತಾನೆ. ಆದರೆ ಅಷ್ಟಮ ಭಾವ ಅಲ್ವಾ, ಏನು ಕೆಟ್ಟದಾಗ್ಬೋದು? ಗುರುಜಿ ನಮಗೆ ಕೆಟ್ಟದ್ದು ಕೇಳೋಕೆ ಇಷ್ಟ ಇಲ್ಲ, ಬರೀ ಒಳ್ಳೇದೇ ಹೇಳಿ ಅಂದಾಗ ಇವೆಲ್ಲ ಅನುಕೂಲ ಆಗುತ್ತೆ. ವಾಹನ ತಗೋಬೋದು, ಸಡನ್ನಾಗಿ ನಿಮ್ಗೆ ಗೊತ್ತೇ ಇರಲ್ಲ, ಯಾರೋ ವಾಹನ ತಗೊಬಂದು ನಿಮ್ಮ ತಂದೆ ಗಿಫ್ಟ್ ಕೊಟ್ಟಿದ ತಕ್ಷಣ ಕಾರೋ ಬೈಕೋ ಖುಷಿ ಆಗ್ಬಿಡುತ್ತೆ ಅಲ್ವಾ? ಶುಕ್ರ ಎಷ್ಟನೇ ಮನೆ ಅಧಿಪತಿ? ಪಂಚಮಾಧಿಪತಿ. ನಿಮ್ಮ ಮಕ್ಕಳು ನಿಮ್ಗೆ ಏನಾರು ಗಿಫ್ಟ್ ಕೊಟ್ಟಾಗ, ಅಥವಾ ನೀವೆಲ್ಲೋ ಒಂದು ಹಣ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಅಲ್ಲಿಂದ ನಿಮ್ಗೆ ಏನಾದರೂ ಲಾಭ ಬಂದಾಗ, ಏನೋ ಸಡನ್ನಾಗಿ ಬಂತಪ್ಪ, ಏನೋ ಟ್ರೇಡಿಂಗ್ ಮಾಡ್ತಾ ಇದ್ದೆ ನಾನು, ತುಂಬ ಚತುರ, ಆ ಟ್ರೇಡಿಂಗಲ್ಲಿ ಲಾಭ ಬಂತು. ಯಾವುದೋ ಒಂದು ಹಾರ್ಸ್ ರೈಡಿಂಗು, ಕ್ಯಾಸಿನೋನೋ, ಜೂಜಾಟಗಳಲ್ಲೋ ಸಡನ್ನಾಗಿ ಹಣ ಬಂದು ಲಾಭ ನಿಮಗೆ ಉಂಟಾಗ್ಬೋದು. ಇದೆಲ್ಲ ಶುಭ ಫಲಗಳು ಶುಕ್ರನಿಂದ. ಹಾಗಾದ್ರೆ ಈಗ ಅಷ್ಟಮ ಭಾವದ ಆಯುಷ್ಯ ಭಾವದ ಕತೆ ಹೇಳಿ ಅಂದಾಗ, ಸೂರ್ಯ ಅಷ್ಟಮ ಭಾವಕ್ಕೆ, ಕುಜ ಅಷ್ಟಮ ಭಾವದಲ್ಲಿ ಬಂದಾಗ ಸಡನ್ನಾಗಿ ಅಪಘಾತಗಳಾಗುತ್ತೆ. ಏನೇ ಮನೆ ತಗೊಂಡ್ರೆ ಏನು ಪ್ರಯೋಜನ, ಅಪಘಾತಗಳಾಗ್ಬಿಟ್ಟು ಗಾಯಗಳಾಗ್ಬಿಟ್ರೆ.
ರಕ್ತ ವಿಷ ಆಗ್ಬೋದು, ಬ್ಲಡ್. ಅವಾಗ ಯಾರಿಗಾನ ಬ್ಲಡ್ ಕೊಡಕ್ಕೆ ಹೋದಾಗ ಬ್ಲಡ್ಡು ಕೆಟ್ಟೋಗಿದೆ ಅಂದರೆ ತಗೊಳಲ್ಲ ಬ್ಲಡ್ ದಾನ ಅಲ್ವಾ. ಉಸಿರಾಟದ ತೊಂದರೆ ಆಗ್ಬೋದು, ರಕ್ತಹೀನತೆ ಉಂಟಾಗ್ಬೋದು. ಎಂಟನೇ ಮನೆ ಅಂದರೆ ಸೆರವಾಸ, ಏನಾದರೂ ಕೋರ್ಟ್ ಕೇಸು ಅದೆಲ್ಲ ಇದ್ದರೆ ಜೈಲಾಗ್ಬೋದು, ಪೊಲೀಸ್ ಸ್ಟೇಷನಲ್ಲೂ ಬೇಲ್ ಸಿಗೋವರೆಗೂ ತೊಂದರೆ ಆಗ್ಬೋದು. ನಾನೆಂಬ ಅಹಮ್ಮನ್ನು ಬಿಡಬೇಕಾಗತ್ತೆ ಮಿಥುನ ರಾಶಿ ಜಾತಕರು. ಕ್ರೋಧವನ್ನು ಬಿಡಬೇಕು. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅಂತ ಅಹಂಕಾರ ಪಟ್ಟರೆ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗುತ್ತೆ. ಸೂರ್ಯ ಅಷ್ಟಮ ಭಾವದಲ್ಲಿ ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರ. ಕಣ್ಣಿನ ಏನಾದರೂ ಆಪರೇಷನ್ ಮಾಡಿಸ್ಬೇಕು, ಕಣ್ಣಿಂದ ಏನಾದರೂ ಇದ್ರೆ ಇದು ಈ ತಿಂಗಳು ಬೇಡವೇ ಬೇಡ. ಪ್ರಯಾಣಗಳಲ್ಲಿ ತೊಂದರೆ ಆಗುವಂಥದ್ದು, ಧನ ಸಂಗ್ರಹಕ್ಕೆ ಅಧಿಕಾರಿಗಳ ತೊಂದರೆ ಅಥವಾ ವಿಘ್ನ ಉಂಟಾಗ್ಬೋದು. ಏನೋ ದುಡ್ಡು ಕೂಡ ಹಾಕ್ಬೇಕು ಏನೋ ಅನ್ಕೊಂಡಿರ್ತೀರ, ನಿಮ್ಮ ಮೇಲಧಿಕಾರಿಗಳ ಸಹಾಯ ಇಲ್ಲದೆ ಇದ್ರೆ ಧನ ಹೆಂಗ್ ಕೂಡ ಹಾಕಕ್ಕಾಗುತ್ತೆ? ಪೋಸ್ಟಿಂಗು, ಒಳ್ಳೊಳ್ಳೆ ಪೋಸ್ಟಿಂಗ್ ಬೇಕು ಅಂದರೆ ದುಡ್ಡು ಕೊಟ್ಬಿಟ್ಟೆ ಪೋಸ್ಟಿಂಗ್. ಯಾರನ್ನು ರಾಜಕಾರಣಿಗಳು ಯಾರೋ ಒಬ್ಬೊಬ್ರು ಒಳ್ಳೆಯವ್ರು ಇರ್ತಾರೆ, ಪೋಸ್ಟಿಂಗ್ ಹಾಕ್ಸ್ಕೊಂಡಿರ್ತೀರ, ಹಣನೂ ಖರ್ಚು ಮಾಡಿರ್ತೀರ. ಹಣ ತಗೋಬೇಕು ಅಂದರೆ ಮೇಲಾಧಿಕಾರಿಗಳು ನಿಮಗೆ ಬಿಡಲ್ಲ. ರಾಜಭಯ, ರಾಜ ಈಗಿಲ್ಲ, ಯಾರ ರಾಜರು, ಯಾರ ಅಧಿಕಾರವನ್ನು ನಡೆಸ್ತಿರುವಂಥ ಸರ್ಕಾರದ ಭಯ ನಿಮಗೆ ಉಂಟಾಗುತ್ತೆ. ಆಯುಷ್ಯಗೂ ಕೂಡ ತೊಂದರೆ ಆಗುತ್ತೆ. ಎಲ್ಲರಿಗೂ ಅಲ್ಲ, ನಿಮ್ಮ ಜಾತಕವನ್ನು ನೋಡಬೇಕು. ಅರ್ಥ ಆಯ್ತಾ? ಅದಕ್ಕೆ ಬಹಳ ಎಚ್ಚರವನ್ನು ವಹಿಸಿ. ಏನೇನು ನೆಗೆಟಿವ್ ಎಫೆಕ್ಟ್ ಆಗುತ್ತೆ? ಸೂರ್ಯ, ಕುಜ, ಶುಕ್ರ, ಬುಧ 4 ಗ್ರಹಗಳು ಎಂಟನೇ ಮನೆಗೆ ಬಂದಿರೋದ್ರಿಂದ ಒಳ್ಳೇದೆಲ್ಲ ಹೇಳಿದ್ದೀನಿ, ನೆಗೆಟಿವ್ನೇ ಮನಸ್ಸಲ್ಲಿ ಇಟ್ಕೋಬೇಡಿ. ಸಾಮಾಜಿಕವಾಗಿ ರಾಜಕಾರಣಿಗಳು ಅಭಿವೃದ್ಧಿಯನ್ನ ಹೊಂದುತ್ತೀರಿ. ಮಕ್ಕಳಾಗದೇ ಇರೋರಿಗೆ ಸಡನ್ನಾಗಿ ಮಕ್ಕಳಾಗುವಂತಹ ಯೋಗ ಉಂಟಾಗುತ್ತೆ, ಸಂತಾನ ಪ್ರಾಪ್ತಿಯಾಗ್ಬಿಡುತ್ತೆ. ಇದೆಲ್ಲ ಒಳ್ಳೆ ಶುಭ ಫಲಗಳು. ಶತ್ರುಗಳ ಮೇಲೆ ಜಯವನ್ನು ಕೂಡ ಸಾಧಿಸ್ಬಿಡ್ತೀರಿ. ಈ ಥರ ಕೆಲವೆಲ್ಲ ಶುಭ ಫಲಗಳಿದೆ, ಇನ್ನೆಲ್ಲ ಕೆಲವೆಲ್ಲ ನೆಗೆಟಿವ್ ಎಫೆಕ್ಟ್ ಕೂಡ ಇದೆ. ಎಚ್ಚರ. ಹಾಗಾದ್ರೆ ಮಿಥುನ ರಾಶಿ ಜಾತಕರು ಏನು ಪರಿಹಾರ ಮಾಡ್ಕೋಬೇಕು ಅಂದಾಗ, ಓಂ ಮೃತ್ಯುಂಜಯಾಯ ನಮಃ. ಯಾರು ಮೃತ್ಯುಂಜಯ ಜಪ ಕೇಳ್ತಾರೋ ಅವ್ರಿಗೆ ಆಯುಷ್ಯ ಅಭಿವೃದ್ಧಿ ಆಗುತ್ತೆ. ಶಿವನಿಗೆ ಪಂಚಾಮೃತಾಭಿಷೇಕವನ್ನು ಮಾಡಿಸಿ. ಸೂರ್ಯನಿಗೆ ಬೆಳಿಗ್ಗೆ ಸೂರ್ಯೋದಯ ಕಾಲದಲ್ಲಿ ಅರ್ಘ್ಯವನ್ನು ಕೊಡಿ. ತಾಮ್ರದ ಗ್ಲಾಸು ಚೊಂಬಲ್ಲೇ ನೀರನ್ನು ಕುಡೀರಿ.
ಇದು ರಾಜಸಿಕ ಧಾತು ತಾಮ್ರ, ಅದರಿಂದ ಒಳ್ಳೆಯದಾಗುತ್ತೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಆಲ್ ಅನ್ನೋದು ಒತ್ತಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಆಗ ನಾನು ನೆಕ್ಸ್ಟ್ ವಿಡಿಯೋ ನೀವು ನನ್ನದು ನಿಮ್ಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗಲಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ಎಲ್ಲ ಕಡೆ ವಿಡಿಯೋ ಶೇರ್ ಮಾಡ್ತಾ ಇರೋದಕ್ಕೆ ನಿಮಗೆಲ್ಲ ಧನ್ಯವಾದಗಳು.